ಹಲೋ ಫ್ರೆಂಡ್ಸ್, ಈ ದಿನ ಬಂದು Singapore ದಲ್ಲಿ Little India ಅಂತೇಳಿ ಸ್ಟ್ರೀಟ್ ಇದೆ, ನಾನು ಅಲ್ಲಿದ್ದೀನಿ. ಈಗ ನೀವು ನೋಡ್ಬೋದು, ದಸರಾ ಟೈಮ್ನಲ್ಲಿ ನಾನು ಇಲ್ಲಿದ್ದೀನಿ. ದಸರಾ ನೆಕ್ಸ್ಟ್ ಒಂದು ವಾರ ಇದೆ, ಹಾಗೆ ನೆಕ್ಸ್ಟ್ ದೀಪಾವಳಿ ಕೂಡ ಇದೆ. ಅದಕ್ಕಾಗಿ ಎಲ್ಲ ಫುಲ್ಲು ರೋಡ್ ಫುಲ್ಲು ಅಲಂಕಾರ ಮಾಡಿದ್ದಾರೆ. ಒಂದು 2ರಿಂದ 3 ಕಿಲೋಮೀಟ್ರ್ ಇದೆ, ಅದೆಲ್ಲ ಫುಲ್ಲು ಅಲಂಕಾರ ಮಾಡಿದ್ದಾರೆ ದೀಪಾವಳಿಗೆ. ಆಮೇಲೆ ದಸರಾ ಒಂದು ವಿಶೇಷವಾಗಿ ಅಲಂಕಾರ ಮಾಡಿದ್ದಾರೆ. ಈಗ ನೀವು ನೋಡ್ಬೋದು, ಎಲ್ಲ ಥರದ ಈ ಒಂದು ನಮ್ಮ ಒಂದು ಇಂಡಿಯಾದಲ್ಲಿ ನಾವು ಏನೇನು ಬಳಕೆ ಮಾಡ್ಕೊಳ್ತೀವಿ ಅವೆಲ್ಲ ಸಿಗುತ್ತೆ. ಈ ಥರ ಈಗ ಪೂಜೆ ಸಾಮಾನಾಗಿರ್ಬೋದು, ಹಾಗೆ ಆಮೇಲೆ ಟ್ರೆಡಿಷ್ನಲ್ ಬಟ್ಟೆಗಳಾಗಿರ್ಬೋದು, ಆಮೇಲೆ ನೀವು ರಂಗೋಲಿ ಆಗಿರ್ಬೋದು, ಕಲರ್ಸ್ ರಂಗೋಲಿಯಲ್ಲಿ ಕಲರ್ ಹಾಕ್ತೀವಲ್ಲ ಅದು ಕೂಡ ಸಿಗುತ್ತೆ. ಹಾಗೆ ಇನ್ನೊಂದೇನೆಂದರೆ ನಮಗೆ ಈಗ ನೆಕ್ಸ್ಟ್ ದಸರಾದಲ್ಲಿ ಸೌತ್ ಇಂಡಿಯಾದಲ್ಲಿ ಈ ಗೊಂಬೆಗಳು ಕೂಡಿಸ್ತಾರೆ, ಆ ಗೊಂಬೆಗಳು ಕೂಡ ಇಲ್ಲಿ ಸಿಗುತ್ತೆ. ಈಗ ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಈ ಹಬ್ಬದ ವಿಶೇಷವಾಗಿ ಇದೆಲ್ಲ ತುಂಬಾ ಚೆನ್ನಾಗೀಗ ಹೊರಗಡೆ ಇಟ್ಟಿದ್ದಾರೆ. ಹಬ್ಬದಲ್ಲಿ ಯಾವ ಹಬ್ಬದಲ್ಲಿ ಏನೇನು ಬೇಕಾಗುತ್ತಲ್ಲ ಆ ಹಬ್ಬದಲ್ಲಿ ಆ ಒಂದು ಇಟ್ಟಿದ್ದಾರೆ. ಈಗ ನೀವು ನೋಡ್ಬೋದು. ಈಗ ಸೌತ್ ಇಂಡಿಯಾದಲ್ಲಿ ಇದು ಏನಂದರೆ ನಾವು ಗೊಂಬೆಗಳು ಕೂಡಿಸ್ತೀವಲ್ಲ, ಆ ಗೊಂಬೆ ವಿಶೇಷವಾಗಿ. ಆಮೇಲೆ ದೀಪಾವಳಿಗಾಗಿ ಪ್ರಣೀತಿ ಅಂತೇಳಿ ದೀಪಗಳು, ಈಗ ಅಲಂಕಾರಕ್ಕೆ ಹೂವುಗಳಾಗಿರ್ಬೋದು, ತುಂಬಾ ಚೆನ್ನಾಗಿ ಇಲ್ಲಿ ಸಿಗುತ್ತೆ. ಇಲ್ಲಿ ನೀವು ನೋಡ್ಬೋದು, ನಾನು ತೋರಿಸ್ತಾ ಇದ್ದೀನಿ. ನನ್ನ ಒಂದು ಮೊಬೈಲ್ನಲ್ಲಿ ಎಷ್ಟಾಗುತ್ತೆ ಮೊಬೈಲ್ನಲ್ಲಿ ಅಷ್ಟು ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಈಗ ಆಗಲೇ ಹೇಳಿದಾಗೆ ಸೌತ್ ಇಂಡಿಯಾದಲ್ಲಿ ಗೊಂಬೆಗಳು ಅಂತೇಳಿದ್ನಲ್ಲ, ಗೊಂಬೆಗಳು ಇಟ್ಟಿದ್ದಾರೆ. ನೀವು ತಗೊಂಡು ಅಲ್ಲಿ ಕೂಡ ನಮ್ಮ ಒಂದು ಹಬ್ಬಗಳನ್ನು ಮಾಡ್ತಾರೆ. ತುಂಬಾ ಸುಲಭವಾಗಿ ಸಿಗುತ್ತೆ ಇಲ್ಲಿ ಬಂದರೆ. ಸೌತ್ ಈ ಒಂದು Little India ಸ್ಟ್ರೀಟ್ನಲ್ಲಿ ಬಂದರೆ ನಮಗೆ ಎಲ್ಲ ಥರ ಸಿಗುತ್ತೆ ಇಲ್ಲಿ. ಈ ಪೂಜೆ ಸಾಮಾನಾಗಿರ್ಬೋದು, ಟ್ರೆಡಿಷ್ನಲ್ ಬಟ್ಟೆ ಆಗಿರ್ಬೋದು, ಅಡುಗೆ ಸಾಮಾನುಗಳು ಎಲ್ಲ ಸಿಗುತ್ತೆ. ಹಾಗೆ ಇನ್ನೂ ಒಂದೇನೆಂದರೆ ಇಲ್ಲಿ ಭಾಳನೇ ತುಟ್ಟಿ ಅಂತ ಹೇಳ್ಬೋದು, ಭಾಳ ಕಾಸ್ಟ್ಲಿ ಇಲ್ಲಿ. ನಾವೇನೇ ತೊಗೊಂಡ್ರು ಭಾಳನೇ ತುಟ್ಟಿ ಇರುತ್ತೆ ಇಲ್ಲಿ. ನಮ್ಮ ಒಂದು ದೇಶದಲ್ಲಿ ಸುಲಭವಾಗಿ ಸ್ವಲ್ಪ ಕಡಿಮೆ ರೇಟ್ನಲ್ಲಿ ಸಿಗುತ್ತೆ, ಇಲ್ಲಿ ಮಾತ್ರ ಜಾಸ್ತಿ ದುಡ್ಡು ಜಾಸ್ತಿ ಇರುತ್ತೆ ಇಲ್ಲಿ ಅಷ್ಟೇ. ಅದು ಬಿಟ್ಟರೆ ಇನ್ನೆಲ್ಲ ಸಿಗುತ್ತೆ. ಈಗ ನೀವು ನೋಡ್ಬೋದು ಬಟ್ಟೆಗಳು, ನಮ್ಮ ಒಂದು ಟ್ರೆಡಿಷ್ನಲ್ ಬಟ್ಟೆ, ಸೀರೆಗಳಾಗಿರ್ಬೋದು, ಡ್ರೆಸ್ಗಳಾಗಿರ್ಬೋದು, ಚಪ್ಪಲ್ಸ್ ಆಗಿರ್ಬೋದು, ಎಲ್ಲ ಸಿಗುತ್ತೆ. ಏನು ಸಿಗಲ್ಲ ಅಂತೇನು ಅನ್ನೋದಿಲ್ಲ, ಎಲ್ಲ ಸಿಗುತ್ತೆ. ಈಗ ನೀವು ನೋಡ್ಬೋದು. ಆಮೇಲೆ ಬೆಳ್ಳಿ ಸಾಮಾನುಗಳು ಕೂಡ ಸಿಗುತ್ತೆ. ಈಗೆಲ್ಲ ಚಿಪ್ಸು, ಕೋಡುಬೇಳೆ, ಸ್ವೀಟು, ಈ ಬರ್ಫಿಗಳು, ಮೈಸೂರು ಪಾಕು ಎಲ್ಲ ಒಂದು ನಮ್ಮ ಒಂದು ದೇಶದಲ್ಲಿ ಏನೇನು ಸಿಗುತ್ತೆ, ಸೌತ್ ಇಂಡಿಯಾ ಆಗಿರ್ಬೋದು, ನಾರ್ತ್ ಇಂಡಿಯಾ ಆಗಿರ್ಬೋದು, ಅವೆಲ್ಲ ನಮಗೆ ನಾರ್ತ್ ಇಂಡಿಯಾದ ಏನು ಸ್ಪೆಷಲು ಅದು ಕೂಡ ಸಿಗುತ್ತೆ, ಸೌತ್ ಇಂಡಿಯಾದ ಏನು ಸ್ಪೆಷಲು ಅದು ಕೂಡ ಸಿಗುತ್ತೆ. ಈಗ ಬಟ್ ಏನಂದರೆ ಈಗ ದಸರಾ ದೀಪಾವಳಿ ಆಗಿರೋದ್ರಿಂದ ಎಲ್ಲ ದಸರಾದಲ್ಲಿ ಏನೇನು ಉಪಯೋಗಿಸ್ತಾರೆ, ದೀಪಾವಳಿಯಲ್ಲಿ ಏನೇನು ಉಪಯೋಗಿಸ್ತಾರೆ ಅಂತೇಳಿ ಅದೆಲ್ಲ ಈಗ ಇಲ್ಲಿ ಇಟ್ಟಿದ್ದಾರೆ. ನಾನು ಈ ಒಂದು ಹಬ್ಬದ ಸ್ಪೆಷಲಾಗಿ ಮಾಡಿರುವಂಥ ಅದರಲ್ಲಿ ಹೋಗಿ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಈಗ ಹೊರಗಡೆ ಬರ್ತಾಯಿದ್ದೀನಿ ರೋಡ್ನಲ್ಲಿ. ಇದು ಕೂಡ Little India street. ಇದು ಎಲ್ಲ ಒಂದು ಶಾಪುಗಳು, ನಮ್ಮ ಒಂದು ದೇಶದ ಶಾಪುಗಳಿದೆ ಇಲ್ಲಿ.
ಈಗ ನೀವು ನೋಡ್ಬೋದು, ಚಿಪ್ಸ್ ಆಗಿರ್ಬೋದು, ಕೋಡುಬಳೆ ಆಗಿರ್ಬೋದು. ಇಲ್ಲಿ ಬರೋರು ಕೂಡ ಇಂಡಿಯಾದವರೇ ಜಾಸ್ತಿ ಇರ್ತಾರೆ, ಇಲ್ಲಿ ಬೇರೆಯವ್ರು ಬರಲ್ಲ, ಇಂಡಿಯಾದವರು. ಯಾಕಂದರೆ ನಾವು ತಮಗೆ ಬೇಕಾಗಿರೋವಂಥ ವಸ್ತುಗಳು ಸಿಗೋದ್ರಿಂದ ನಮ್ಮ ದೇಶದವರು ಇಲ್ಲಿ ಭಾಳಷ್ಟು ಬರ್ತಾರೆ ಪರ್ಚೇಸ್ ಮಾಡೋದಕ್ಕೆ. ಈಗ ನಾನು ತೋರಿಸ್ತಾ ಇದ್ದೀನಿ. ಆದಷ್ಟು ನನ್ನ ಒಂದು ಕ್ಯಾಮ್ರಾದಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾತ್ರ ನಾನು ಮಾಡ್ಕೊಂಡಿದ್ದೀನಿ. ಈಗ ಬಂಗಾರ ಸಾಮಾನಾಗಿರ್ಬೋದು ತುಂಬಾ ಸಿಗುತ್ತೆ ಇಲ್ಲಿ. ಡಿಸೈನ್ಸ್ಗಳು ಕೂಡ ಈ ತುಂಬ ಸ್ಪೆಷಲ್ಲಾಗಿ ಅಂತ ಇರ್ಬೋದು, ಹೊಸ ಥರ ಡಿಸೈನ್ಸ್ಗಳು ಕೂಡ ಸಿಗುತ್ತೆ ಇಲ್ಲಿ. ಈಗ ನೀವು ನೋಡ್ಬೋದು, ತೋರಿಸ್ತಾ ಇದ್ದೀನಿ. ಹಾಗೆ ರೋಡ್ ಸೈಡು ನಾನು ಹಾಗೆ ಕ್ಯಾಮ್ರಾ ಆನ್ ಮಾಡ್ಕೊಂಡು ಹಾಗೆ ಹೋಗ್ತಾ ಇದ್ದೀನಿ. ಮುತ್ತಿನ ಸರ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ಡೈಮಂಡ್ ಆಗಿರ್ಬೋದು, ಎಲ್ಲ ಥರ ಸಿಗುತ್ತೆ. ಈಗ ನೀವು ನೋಡ್ಬೋದು, ಈ ಥರ ತುಂಬಾ ಚೆನ್ನಾಗಿದೆ ಅಂಗಡಿಗಳು ಕೂಡ, ಶಾಪ್ಗಳು ಕೂಡ. ಹಾಗೆ ನೆಕ್ಸ್ಟ್ ನಾನೀಗ ತೋರಿಸ್ತಾ ಇದ್ದೀನಿ ಮಲಬಾರ್ ಗೋಲ್ಡ್ ಆ್ಯಂಡ್ ಡೈಮಂಡ್ ಅಂತ ಶಾಪ್ ಇದೆಯಲ್ಲ, ಅದು ಕೂಡ ಇಲ್ಲಿದೆ. ಎಲ್ಲ ಬ್ರ್ಯಾಂಡಿನ ಶಾಪ್ಗಳು, ಬಂಗಾರದ ಶಾಪ್ಗಳಿದೆ, ಬಟ್ಟೆಗಳ ಶಾಪ್ಗಳಿದೆ ಮಲಬಾರ್ಗೆ. ಈಗ ನೀವು ನೋಡ್ಬೋದು. ಹಾಗೆ ದೇವಸ್ಥಾನಗಳು, ನಮ್ಮ ದೇಶದ ದೇವಸ್ಥಾನಗಳು ಕೂಡ ಇಲ್ಲಿ ಈ ಒಂದು ಏರಿಯಾದಲ್ಲಿ ಇದ್ದಾವೆ. ಈಗ ಹಾಗೆ ನಾನು ತೋರಿಸ್ತಾ ಇದ್ದೀನಿ, ಎಷ್ಟಾಗುತ್ತೆ ಅಷ್ಟು ನಾನು ಮಾಡ್ಕೊಂಡಿದ್ದೀನಿ ವಿಡಿಯೋ. ಹಾಗೆ ಹೋಗ್ತಾ ಹೋಗ್ತಾ ನೋಡ್ತಾ ಹಾಗೆ ಮಾಡ್ಕೊಂಡಿದ್ದೀನಿ ನಾನು. ಈಗ ನೀವು ನೋಡಿ, ಈಗ ವೀಕೆಂಡ್, ನಾನು ಶನಿವಾರ ದಿನ ಈ ಒಂದು ರೋಡ್ನಲ್ಲಿದ್ದೀನಿ. ವೀಕೆಂಡ್ ಆಗಿರೋದ್ರಿಂದ ಜಾಸ್ತಿ ಜನ ಬಂದಿದ್ದಾರೆ, ಹಾಗಾಗಿ ಕ್ಯಾಮ್ರಕ್ಕೆ ನನಗೆ ಸರಿಯಾಗಿ ತೆಗಿಯೋಕ್ಕೆ ಆಗ್ತಾಯಿಲ್ಲ. ಈಗ ಇಲ್ಲಿ ಒಂದು ದೇವಸ್ಥಾನ ಇದೆ, ಅದ್ರದ್ದು ಹೆಸರು ಕೂಡ ಇದೆ, ನೀವು ನೋಡ್ಬೋದು. ಇಲ್ಲಿ ನಮ್ಮ ದೇಶದ ದೇವರುಗಳು ತುಂಬಾ ಇದ್ದಾರೆ, ಇಲ್ಲಿ ಮಾಡಿದ್ದಾರೆ, ದೇವಸ್ಥಾನಗಳು ಮಾಡ್ಕೊಂಡಿದ್ದಾರೆ ಇಲ್ಲಿ. ಈಗ ನೋಡಿ, ದೀಪಾವಳಿ ಆಗಿ ದಸರಾ ಇರೋದ್ರಿಂದ ಈ ಫುಲ್ಲು ಒಂದು 2ರಿಂದ 3 ಕಿಲೋಮೀಟ್ರ್ ಇರ್ಬೋದು ಈ ಒಂದು Little India street. ಅದೆಲ್ಲ ಅಲಂಕಾರ ಮಾಡಿದ್ದಾರೆ. ಈ ದೀಪಾವಳಿ ಸ್ಪೆಷಲ್ ಆಗಿರೋದ್ರಿಂದ ತುಂಬಾ ಅಲಂಕಾರ ಮಾಡಿದ್ದಾರೆ. ನಾನು ಹಾಗೆ ಹೋಗ್ತಾ ಇದ್ದೀನಿ, ಹಾಗೆ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾರ್ತ್ ಇಂಡಿಯಾ ಸ್ಪೆಷಲ್ ಕೂಡ ಇಲ್ಲಿ ಹಬ್ಬಗಳಿದ್ದರೆ, ನಾರ್ತ್ ಇಂಡಿಯಾ ಸ್ಪೆಷಲ್ ಹಬ್ಬಗಳಿದ್ರು ಕೂಡ ಆ ಟೈಮ್ನಲ್ಲಿ ಕೂಡ ಮಾಡ್ಕೊಳ್ತಾರೆ. ಈಗ ದೀಪಾವಳಿ ದಸರಾ ಆಗಿರೋದ್ರಿಂದ ದಸರಾ ದೀಪಾವಳಿ ಸ್ಪೆಷಲ್ ಮಾಡಿದ್ದಾರೆ. ಈಗ ನೋಡಿ, ನಾನು ತಿರುಗಾಡಿ ಲಾಸ್ಟ್ ಇಲ್ಲಿ MTR hotel ಇದೆ ಇಲ್ಲಿ, ಅದರ ಎದುರುಗಡೆ ವೆಂಕಟರಮಣ ಟೆಂಪಲ್ ಕೂಡ, ಗುಡಿ ಕೂಡ ಇದೆ ಇಲ್ಲಿ. ಎದುರಿಗೇನೆ MTR hotel ಇದೆ. ನಾವು ಲಾಸ್ಟ್ ಈಗ ಸಿಂಗಾಪುರ್ ಟೈಮ್ ಬಂದು 8 ಗಂಟೆ ಆಗಿದೆ. ಈಗ ಇಲ್ಲಿ ಊಟ ಮಾಡ್ಕೊಂಡು ಮನೆಗೆ ಹೋಗೋಣ ಅಂತ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ. ಈಗ MTR ಹೋಟ್ಲಿಗೆ ಬಂದಿದ್ದೀವಿ. ಇಲ್ಲಿ ನಮ್ಮ ಒಂದು ಇಂಡಿಯಾದು, ನಮ್ಮ ಬೆಂಗಳೂರು ಸ್ಪೆಷಲ್ ಅಂತಲೇ ಹೇಳ್ಬೋದು. ದೋಸೆ ಅದೆಲ್ಲ, ಬಿಸಿಬೇಳೆಭಾತ್ ಅದೆಲ್ಲ ಸಿಗುತ್ತೆ. ಈಗ ನೀವು ನೋಡ್ಬೋದು, ರಾತ್ರಿ ಟೈಮ್ ಈ ಥರ ಕಾಣಿಸುತ್ತೆ. ಈಗ ನಾವು ಊಟ ಮಾಡ್ಕೊಂಡು ಮನೆಗೆ ಹೋಗೋಣ ಅಂತ ಪ್ಲಾನ್ ಮಾಡ್ತಾಯಿದ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಸಿಂಗಾಪುರದಲ್ಲಿ Little India street ಹೇಗಿದೆ ಅಂದು ನನ್ನ ಒಂದು ಕ್ಯಾಮ್ರಾದಲ್ಲಿ ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಮಾಡಿ ನಿಮಗೆ ತೋರಿಸಿದ್ದೇನೆ. ಈಗ ನೀವು ನೋಡಿ, ಟೆಂಪಲ್ ಇದೆ ಇಲ್ಲಿ.
ತುಂಬಾ ನನಗಂತೂ ತುಂಬ ಖುಷಿ ಆಯ್ತಿದ್ದು ನೋಡಿ, ಹಾಗೆ ನಿಮಗೆ ಕೂಡ ಹಂಚಿಕೊಂಡಿದ್ದೇನೆ. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ thank you.